ಗೌತಮ ಬುದ್ಧ. 1. ರಾಜ ಶುದ್ಧೋಧನ, ರಾಣಿ ಮಹಾಮಾಯೆ. ಅನೇಕ ವರ್ಷಗಳ ಹಿಂದೆ ಶಾಕ್ಯರ ದೊರೆಯಾದ ಕೋಲಿಯಾ ಜನಾಂಗದ ರಾಜಕುಮಾರಿಯಾದ ಮಹಾಮಾಯೆಯನ್ನು ವಿವಾಹವಾಗಿದ್ದನು. ಶಾಕ್ಯರು ಬಹಳ ಶೂರವೀರ ಜನಾಂಗದವರಾಗಿದ್ದರು. ಕೋಲಿಯಾದವರು ಅವರ ನೆರೆ ರಾಜ್ಯದವರೇ. ಎರಡೂ ರಾಜ್ಯಗಳು ಭಾರತದ ಉತ್ತರದಲ್ಲಿದ್ದುವು. ಶಾಕ್ಯ ದೇಶದ ರಾಜಧಾನಿ ಕಪಿಲವಸ್ತು. ಶುದ್ಧೋಧನ ಮತ್ತು ಮಹಾಮಾಯೆ ಇಬ್ಬರೂ ಬಹಳ ಗುಣವಂತರೂ ದಯಾಳುಗಳೂ ಆಗಿದ್ದುದರಿಂದ ರಾಜ್ಯದ ಪ್ರಜೆಗಳೆಲ್ಲರೂ ಅವರನ್ನು ತುಂಬಾ ಪ್ರೀತಿಸುತ್ತಿದ್ದರು. ಆದರೆ ಅವರಿಗೆ ಮಕ್ಕಳಿರಲಿಲ್ಲ. ಮಕ್ಕಳಿಗಾಗಿ ಅವರು ಬಹಳ ಹಂಬಲಿಸುತ್ತಿದ್ದರು. ಒಂದು ಹುಣ್ಣಿಮೆಯ ದಿನ ಮಹಾರಾಣಿಯು ಒಂದು ಕನಸನ್ನು ಕಂಡಳು. ಏನೆಂದರೆ, 4 ಜನ ಅಪ್ಸರೆಯರು ಅವಳನ್ನು ಹಿಮಾಲಯದಲ್ಲಿದ್ದ ಅನೋತಪ್ತ ಎಂಬ ಸರೋವರದ ಬಳಿ ಕರೆತಂದರು. ಅಲ್ಲಿ ಅವಳಿಗೆ ಸ್ನಾನ ಮಾಡಿಸಿ ಸ್ವರ್ಗದಲ್ಲಿ ದೇವತೆಗಳು ಉಡುವಂತಹ ವಸ್ತ್ರಗಳನ್ನು ಅವಳಿಗೆ ಉಡಿಸಿದರು. ನಂತರ ಒಂದು ಬಿಳಿ ಆನೆಯು ತನ್ನ ಸೊಂಡಿಲಿನಲ್ಲಿ ಒಂದು ಬಿಳಿಯ ಕಮಲದ ಹೂವನ್ನು ಎತ್ತಿಕೊಂಡು ಬಂದು ಅವಳಿಗೆ 3 ಪ್ರದಕ್ಷಿಣೆ ಹಾಕಿ ಹೊರಟು ಹೋಯಿತು. ಅಷ್ಟರಲ್ಲಿ ಅವಳಿಗೆ ಎಚ್ಚರಿಕೆಯಾಗಿ ನಡೆದದ್ದೆಲ್ಲ ಸ್ವಪ್ನವೆಂದು ತಿಳಿಯಿತು. ಮಾರನೆಯ ದಿನ ಬೆಳಿಗ್ಗೆ ರಾತ್ರಿ ತಾನು ಕಂಡ ಕನಸನ್ನು ರಾಜನಿಗೆ ಹೇಳಿದಳು. ರಾಜನಿಗೆ ಏನು ಹೇಳಬೇಕೋ ತೋಚಲಿಲ್ಲ. ಅವನು ಕೆಲವು ವಿದ್ವಾಂಸರನ್ನು ಕರೆಸಿ ಆ ಕನಸಿನ ಅರ್ಥವೇನೆಂದು ಕೇಳಿದನು. ಅವರೆಂದರು, ಮಹಾಸ್ವಾಮಿ, ತಾವು ಬಲು ಅದೃಷ್ಟವಂತರು. ದೇವತೆಗಳು ಪವಿತ್ರನಾದ ಒಬ್ಬ ಕುಮಾರನನ್ನು ಗರ್ಭದಲ್ಲಿ ಧರಿಸಲಿಕ್ಕಾಗಿ ಮಹಾರಾಣಿಯವರನ್ನು ಆರಿಸಿಕೊಂಡಿದ್ದಾರೆ. ತಮಗೆ ಜನಿಸುವ ಆ ಕುಮಾರನು ಒಬ್ಬ ಮಹಾಪುರುಷನಾಗುತ್ತಾನೆ. ಈ ವಿಷಯವನ್ನು ಕೇಳಿ ಮಹಾರಾಜರಿಗೂ ಮಹಾರಾಣಿಯವರಿಗೂ ಬಹಳ ಸಂತೋಷವಾಯಿತು. ಅವರು ದೇಶದ ಅನೇಕ ಗಣ್ಯರನ್ನು, ವಿದ್ವಾಂಸರನ್ನು ಭೋಜನಕೂಟಕ್ಕೆ ಆಹ್ವಾನಿಸಿ ಈ ಶುಭ ಸಮಾಚಾರವನ್ನು ಅವರಿಗೆ ತಿಳಿಯಪಡಿಸಿದರು. ಅಷ್ಟೇ ಅಲ್ಲ, ದೇಶದ ಯಾವ ಪ್ರಜೆಯನ್ನು ಮರೆಯದೆ ಬಡಬಗ್ಗರನ್ನು ಕರೆಯಿಸಿ ಅವರಿಗೆ ಅನ್ನವಸ್ತ್ರಾದಿಗಳನ್ನು ಕೊಟ್ಟು ಸಂತೋಷಪಡಿಸಿದರು. ಈ ಕನಸನ್ನು ಕಂಡ ರಾಣಿ ಗರ್ಭವತಿಯಾದಳು. 10 ತಿಂಗಳುಗಳಾದ ನಂತರ ಒಂದು ದಿನ ಆಕೆ ಮಹಾರಾಜನ ಬಳಿಗೆ ಬಂದು ಹೇಳಿದಳು, ಸ್ವಾಮಿ, ನನಗೆ ಈಗ ಹೆರಿಗೆಯ ಸಮಯವಾಗಿದೆ. ನನ್ನನ್ನು ನನ್ನ ತವರು ಮನೆಗೆ ಕಳುಹಿಸಿಕೊಡಬೇಕು. ಹೆರಿಗೆಗಾಗಿ ತವರು ಮನೆಗೆ ಹೋಗುವುದು ಭಾರತದ ಒಂದು ಸಂಪ್ರದಾಯವಾಗಿರುವುದರಿಂದ ದೊರೆಯು ಒಪ್ಪಿಕೊಂಡು, ಆಗಲಿ, ನಿನ್ನ ಪ್ರಯಾಣಕ್ಕೆ ನಾನು ಎಲ್ಲ ಅನುಕೂಲಗಳನ್ನು ಮಾಡಿಕೊಡುತ್ತೇನೆಂದು ಹೇಳಿದನು. ರಾಜನು ಕೆಲವು ಸೈನಿಕರನ್ನು ರಾಣಿಯು ಹೋಗುವ ದಾರಿಯನ್ನು ಸ್ವಚ್ಛ ಹಾಗೂ ಸುಗಮವಾಗಿ ಮಾಡಲು ಕಳಿಸಿದನು. ಇನ್ನು ಕೆಲವರನ್ನು ಅವಳ ಬೆಂಗಾವಲಿಗಾಗಿ ಹೋಗಲು ಕಳಿಸಿದನು. ರಾಣಿಯು ಕುಳಿತುಕೊಳ್ಳುವ ಪಲ್ಲಕ್ಕಿಯು ಅಂದವಾಗಿ ಅಲಂಕೃತಗೊಂಡಿತು. ರಾಣಿಯು ಕಪಿಲವಸ್ತುವನ್ನು ಬಿಟ್ಟು ತನ್ನ ತಂದೆಯ ಮನೆಗೆ ಪ್ರಯಾಣ ಮಾಡುವಾಗ ಅವಳ ಜೊತೆಯಲ್ಲಿ ಸೈನಿಕರ, ಬೆಂಗಾವಲಿನವರ, ಸಖಿಯರ ಒಂದು ದೊಡ್ಡ ಮೆರವಣಿಗೆಯೇ ಹೊರಟಿತು. ಹೀಗೆ ಕೋಲಿಯಾ ದೇಶಕ್ಕೆ ಹೋಗುತ್ತಿರುವಾಗ ಅವರು ಒಂದು ಸುಂದರವಾದ ಉದ್ಯಾನವನದ ಮುಖಾಂತರವಾಗಿ ಹೊರಟರು. ಆ ಉದ್ಯಾನದ ಹೆಸರು ಲುಂಬಿನಿ ಎಂದು. ಆ ಉದ್ಯಾನವು ಹಿಮಾಲಯದ ತಪ್ಪಲಿನಲ್ಲಿರುವ ನೇಪಾಳವೆಂಬ ದೇಶದಲ್ಲಿತ್ತು. ಆಗ ವಸಂತ ಮಾಸವಾಗಿದ್ದುದರಿಂದ ಉದ್ಯಾನದ ಶಾಲವೃಕ್ಷಗಳಲ್ಲಿ ಸುಗಂಧಭರಿತವಾದ ಹೂವುಗಳು ಅರಳತೊಡಗಿದ್ದುವು. ಆ ವೃಕ್ಷಗಳ ಮೇಲೆ ಸಾವಿರಾರು ಪಕ್ಷಿಗಳು, ಜೇನ್ನೊಣಗಳು ಹಾಗೂ ಇತರ ದುಂದುಬಿಗಳಿದ್ದುವು. ಆ ಸುಂದರ ಉದ್ಯಾನದಲ್ಲಿದ್ದ ಮರಗಳನ್ನು, ಸುಗಂಧಭರಿತ ಹೂವುಗಳನ್ನು, ಪಕ್ಷಿಗಳನ್ನು, ದುಂಬಿಗಳನ್ನು ಕಂಡು ರಾಣಿಯ ಮನಸ್ಸು ಆಕರ್ಷಿತವಾಯಿತು.
ಆ ಉದ್ಯಾನವು ವಿಶ್ರಮಿಸಿಕೊಳ್ಳಲು ಒಳ್ಳೆಯ ಸ್ಥಳವೆನಿಸಿದ್ದರಿಂದ ರಾಣಿಯು ಸ್ವಲ್ಪ ಹೊತ್ತಿಗೆ ತನ್ನ ಪಲ್ಲಕ್ಕಿಯನ್ನು ಕೆಳಗಿಳಿಸಲು ಹೇಳಿದಳು. ಹೀಗೆ ಅವಳು ಒಂದು ಶಾಲವೃಕ್ಷದ ಕೆಳಗೆ ವಿಶ್ರಮಿಸಿಕೊಳ್ಳುತ್ತಿರುವಾಗ ಒಂದು ಗಂಡು ಮಗು ಹುಟ್ಟಿತು. ಅಂದು ಬಹಳ ಒಳ್ಳೆಯ ಶುಭ ದಿನವಾಗಿತ್ತು. ಅಂದು ವೈಶಾಖ ಶುದ್ಧ ಹುಣ್ಣಿಮೆಯಾಗಿತ್ತು. ಆಗ ಕ್ರಿಸ್ತಪೂರ್ವ 623ನೇ ಇಸವಿಯಾಗಿತ್ತು. ಹುಟ್ಟಿದ ಈ ಮಗುವು ಆಗಲೇ 7 ಹೆಜ್ಜೆಗಳನ್ನಿಟ್ಟು ನಡೆಯತೊಡಗಿತೆಂದು, ಅದು ಇಟ್ಟ ಪ್ರತಿ ಹೆಜ್ಜೆಗೂ ಒಂದೊಂದು ಕಮಲಪುಷ್ಪಗಳು ಹುಟ್ಟಿ ಮಗುವಿನ ಪಾದಗಳು ನೆಲವನ್ನು ಸೋಕದೆ ಕಮಲಪುಷ್ಪಗಳ ಮೇಲೆ ನಡೆಯಿತು. ಮಹಾರಾಜನಾದ ಶುದ್ಧೋಧನನ ಬಳಿ ಒಬ್ಬ ವಯಸ್ಕನಾದ ಆಚಾರ್ಯನಿದ್ದನು. ಈತನು ಬಹಳ ವಿದ್ವಾಂಸನೂ ಬುದ್ಧಿವಂತನೂ ಆಗಿದ್ದುದರಿಂದ ಜನಗಳು ಇವನನ್ನು ಒಬ್ಬ ತಪಸ್ವಿಯೆಂದು ತಿಳಿದಿದ್ದರು. ಈತನ ನಿಜವಾದ ಹೆಸರು ಕಾಲದೇವಲ. ಆದರೆ ಜನರು ಈತನನ್ನು ಅಸಿತ ಮುನಿಯೆಂದು ಕರೆಯುತ್ತಿದ್ದರು. ಅಸಿತ ಮುನಿಯು ಕಾಡಿನಲ್ಲಿ ವಾಸಿಸುತ್ತಿದ್ದನು. ಈತನು ಮಹಾರಾಜನಿಗೆ ಪುತ್ರ ಜನನವಾದದ್ದನ್ನು ಕೇಳಿ ಬಹಳ ಸಂತೋಷಪಟ್ಟನು. ಏಕೆಂದರೆ ಇದು ರಾಜನ ಮೊದಲ ಶಿಶುವಾಗಿತ್ತು. ಮಾರನೆಯ ದಿನ ಈತನು ಮಗುವನ್ನು ನೋಡಲು ಬಂದನು. ರಾಜನಿಗೆ ತನ್ನ ಹಳೆಯ ಗುರುವನ್ನು ಕಂಡು ಅತ್ಯಾನಂದವಾಯಿತು. ಅರಮನೆಯಲ್ಲಿ ತನ್ನ ಗುರುವನ್ನು ಕುಳ್ಳಿರಿಸಿ ರಾಜನು ತನ್ನ ಮಗುವನ್ನು ತಂದು ಗುರುಗಳ ಮುಂದೆ ಹಿಡಿದು ಹೇಳಿದನು, ಗುರುಗಳೇ, ನನ್ನ ಮಗು ನಿನ್ನೆ ತಾನೇ ಹುಟ್ಟಿದೆ. ದಯವಿಟ್ಟು ಇವನ ಭವಿಷ್ಯವೇನೆಂದು ಹೇಳಿ. ಹೀಗೆಂದು ರಾಜನು ತನ್ನ ಮಗುವನ್ನು ಕೆಳಗೆ ಹಿಡಿದು ಗುರುಗಳು ಅದನ್ನು ಚೆನ್ನಾಗಿ ಪರಿಶೀಲಿಸಲು ಅಣಿ ಮಾಡಿದನು. ಆಗ ಆ ಮಗುವು ತನ್ನ ಪುಟ್ಟ ಪಾದವನ್ನು ಗುರುವಿನ ತಲೆಯ ಮೇಲಿಟ್ಟಿತು. ಅಸಿತ ಮುನಿಯು ಆಶ್ಚರ್ಯಗೊಂಡು ಮಗುವನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಅದರ ಪಾದಗಳನ್ನು ಪರೀಕ್ಷಿಸಿದನು. ಅವನಿಗೆ ಕೂಸಿನ ಪಾದಗಳ ಮೇಲೆ ಕೆಲವು ಚಿಹ್ನೆಗಳು ಕಂಡವು. ಆಗ ಆತನು ಎದ್ದು ನಿಂತು ಹೇಳಿದನು, ಈ ಯುವರಾಜನು ಪ್ರಪಂಚಕ್ಕೆಲ್ಲ ಗುರುವಾಗುತ್ತಾನೆ. ಮುನಿಯು ಪ್ರಸನ್ನನಾಗಿ ತನ್ನ ಎರಡೂ ಕೈಗಳನ್ನು ಜೋಡಿಸಿ ಮಗುವಿಗೆ ವಂದನೆಯನ್ನು ಮಾಡಿದನು. ರಾಜನು ಇದನ್ನು ನೋಡಿ ತಾನೂ ಅಂತೆಯೇ ಮಾಡಿದನು. ಇದು ರಾಜನ ಮೊದಲ ನಮಸ್ಕಾರವಾಗಿತ್ತು. ಪ್ರತಿಯೊಬ್ಬರೂ ಮುನಿಯ ಭವಿಷ್ಯವಾಣಿಯಿಂದ ಸಂತಸಗೊಂಡರು. ಐದನೆಯ ದಿನ ರಾಜನು 5 ಜನ ಆಚಾರ್ಯರನ್ನು ಕರೆಯಿಸಿ ನಾಮಕರಣೋತ್ಸವವನ್ನು ಮಾಡಬೇಕೆಂದು ತಿಳಿಸಿ ಮಗುವಿಗೆ ಒಂದು ಒಳ್ಳೆಯ ಹೆಸರನ್ನು ಸೂಚಿಸಲು ಕೇಳಿಕೊಂಡನು. ಅವರು ಮಗುವನ್ನು ಪರೀಕ್ಷಿಸಿ ಅದರ ಮೈಮೇಲಿನ ಚಿಹ್ನೆಗಳನ್ನು ಪರಿಶೀಲಿಸಿ ಕೊನೆಗೊಂದು ನಿರ್ಣಯಕ್ಕೆ ಬಂದು, ಈ ಮಗುವು ತಾನು ರಾಜನಾಗಬೇಕೆಂದು ಅಪೇಕ್ಷಿಸಿದಲ್ಲಿ ದೊರೆಗಳಿಗೆ ದೊರೆಯಾಗುವನು. ಅವನು ಧಾರ್ಮಿಕ ಜೀವನವನ್ನು ಬಯಸಿದಲ್ಲಿ ಅವನು ಮಹಾಬುದ್ಧಿವಂತನಾಗುತ್ತಾನೆ, ಬುದ್ಧನಾಗುತ್ತಾನೆ ಎಂದು ಹೇಳಿದರು. ಯುವರಾಜ್ಕುಮಾರ ಸಿದ್ಧಾರ್ಥನಿಗೆ ಮನುಷ್ಯರಲ್ಲಾಗಲಿ ಮೃಗಗಳಲ್ಲಾಗಲಿ ಕ್ರಿಮಿಕೀಟಾದಿಗಳಲ್ಲಾಗಲಿ ಬಲು ಮರುಕ. ಅವನಿಗೆ ಅರಮನೆಯಲ್ಲಿ ಸಕಲ ಸೌಭಾಗ್ಯಗಳೂ ದೊರಕಿದ್ದವು. ಯಾವುದಕ್ಕೂ ಅವನು ಕಷ್ಟಪಡಬೇಕಾಗಿರಲಿಲ್ಲ. ಆದರೆ ಅವನಿಗೆ ಬಡವರನ್ನು ತನ್ನನ್ನು ಸಂತೋಷವಾಗಿಡಲು ಯತ್ನಿಸುತ್ತಿದ್ದ ತನ್ನ ಸೇವಕರನ್ನು ಕಂಡರೆ ಬಹಳ ದಯೆಯುಂಟಾಗುತ್ತಿತ್ತು. ಅವರಿಗಾಗಿ ಮರುಗಿ ಅವರನ್ನು ಸಂತೋಷಪಡಿಸುತ್ತಿದ್ದನು. ಒಂದು ದಿನ ಅವನು ಕಾಡಿನಲ್ಲಿ ತನ್ನ ಬಂಧುವಾದ ದೇವದತ್ತನೊಡನೆ ಅಡ್ಡಾಡುತ್ತಿದ್ದನು. ದೇವದತ್ತನ ಕೈಗಳಲ್ಲಿ ಬಿಲ್ಲು ಬಾಣಗಳಿದ್ದುವು.
ದೇವದತ್ತನು ಎತ್ತರದಲ್ಲಿ ಹಾರಾಡುತ್ತಿದ್ದ ಒಂದು ಹಂಸವನ್ನು ಕಂಡು ಗುರಿಯಿಟ್ಟು ತನ್ನ ಬಾಣದಿಂದ ಹೊಡೆದು ಬೀಳಿಸಿದನು. ಇಬ್ಬರು ಹುಡುಗರು ಆ ಹಂಸದತ್ತ ಓಡಿದರು. ಸಿದ್ಧಾರ್ಥನು ದೇವದತ್ತನಿಗಿಂತ ಶೀಘ್ರವಾಗಿ ಓಡಿ ಆ ಹಂಸವನ್ನು ನೋಡಿದನು. ಅದು ಸತ್ತು ಹೋಗಿರಲಿಲ್ಲ. ಸಿದ್ಧಾರ್ಥನು ಅದನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಅದರ ರೆಕ್ಕೆಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದ ಬಾಣವನ್ನು ಮೆಲ್ಲಗೆ ತೆಗೆದು ಗಾಯವಾಗಿದ್ದ ಸ್ಥಳದಲ್ಲಿ ಕೆಲವು ಮೂಲಿಕೆಗಳ ರಸವನ್ನು ಹಿಂಡಿ ತನ್ನ ಮೃದುವಾದ ಕೈಗಳಿಂದ ಹಂಸವನ್ನು ಸವರಿ ಅದರ ಭಯವನ್ನು ಹೋಗಲಾಡಿಸಿದನು. ಇಷ್ಟು ಹೊತ್ತಿಗೆ ಅಲ್ಲಿಗೆ ದೇವದತ್ತನೂ ಬಂದನು. ಬಂದು ಸಿದ್ಧಾರ್ಥನ ಕೈಯಲ್ಲಿದ್ದ ಹಂಸವನ್ನು ತನಗೆ ಕೊಡಬೇಕೆಂದು ಕೇಳಿದನು. ಸಿದ್ಧಾರ್ಥನು ಕೊಡಲಿಲ್ಲ. ದೇವದತ್ತನಿಗೆ ತುಂಬಾ ಕೋಪ ಬಂದಿತು. ಅವನು ಕೇಳಿದನು, ಆ ಹಂಸವನ್ನು ಹೊಡೆದು ಬೀಳಿಸಿದವನು ನಾನು. ಅದು ನನ್ನ ಕೈ ಸೇರಬೇಕು. ನನಗೆ ಕೊಡು. ಇಲ್ಲ, ನಾನು ಕೊಡುವುದಿಲ್ಲ. ಅದು ನಿನ್ನ ಬಾಣದಿಂದ ಸತ್ತಿದ್ದರೆ ನಿನ್ನದಾಗುತ್ತಿತ್ತು. ಅದು ಸತ್ತಿಲ್ಲ, ಗಾಯಗೊಂಡಿದೆ. ಅದನ್ನು ನಾನು ಉಳಿಸಿದ್ದೇನೆ. ಆದ್ದರಿಂದ ಅದು ನನ್ನದು, ಸಿದ್ಧಾರ್ಥನೆಂದನು. ದೇವದತ್ತನು ಈ ಮಾತನ್ನು ಒಪ್ಪಲಿಲ್ಲ. ಆಗ ಸಿದ್ಧಾರ್ಥನು ನಡೆ, ತಿಳಿದವರ ಬಳಿ ಹೋಗಿ ಇದು ಸೇರಬೇಕಾದ್ದು ಯಾರಿಗೆ ಎಂಬುದನ್ನು ವಿಚಾರಿಸೋಣ ಎಂದನು. ಇಬ್ಬರೂ ನ್ಯಾಯಾಲಯಕ್ಕೆ ತೆರಳಿದರು. ತಂತಮ್ಮ ವಾದವನ್ನು ಮಂಡಿಸಿದರು. ಆಗ ನ್ಯಾಯಾಧೀಶರು ಹೇಳಿದರು, ಯಾರು ಈ ಪಕ್ಷಿಯನ್ನು ಬದುಕಿಸಿರುವರೋ ಅವರೇ ಇದರ ಹಕ್ಕುದಾರರಾಗುತ್ತಾರೆಯೇ ವಿನಃ ಇದನ್ನು ಕೊಲ್ಲಲು ಬಯಸಿದವರು ಇದರ ಹಕ್ಕುದಾರರಾಗುವುದಿಲ್ಲ. ಈ ಗಾಯಗೊಂಡ ಹಂಸವು ಸಿದ್ಧಾರ್ಥನಿಗೆ ಸೇರಬೇಕು ಎಂದರು.